ಸ್ಟ್ಯಾಂಡ್ ಅಲ್ಲಿ ಪ್ಲಾಸ್ಟಿಕ್ ಹಾವಳಿ ಹೆಚ್ಚಾಗಿದೆ. ಆಮೇಲೆ ಸ್ವಚ್ಛತೆ ಆಗಿಲ್ಲ. ಹೋಟೆಲ್ಗಳಲ್ಲೆಲ್ಲ ತುಂಬಾ ಗಲೀಜಿದೆ. ಆಮೇಲೆ ಎಲ್ಲ ಊಟಗಳನ್ನೆಲ್ಲ ಪ್ಲಾಸ್ಟಿಕ್ ಅಲ್ಲೇ ಹಾಕೊಡ್ತಾ ಇದ್ದಾರೆ. ಇದರಿಂದ ಮಾರಕವಾದ ಕ್ಯಾನ್ಸರ್ ಮತ್ತೆ ಬೇರೆ ಬೇರೆ ಕಾಯಿಲೆಗಳು ಬರ್ತಾ ಇದೆ. ಮಕ್ಕಳಿಗೆಲ್ಲ ಫುಡ್ ಇನ್ಫೆಕ್ಷನ್ ಆಗುತ್ತೆ ಇದರಿಂದ. ಆಮೇಲೆ ಬಣ್ಣನೆಲ್ಲ ಉಪಯೋಗಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಗರಸಭೆಯವರು ಮತ್ತೆ ಅಧಿಕಾರಿಗಳೆಲ್ಲ ಸ್ವಲ್ಪ ಮುನ್ನೆಚ್ಚರಿಕೆ ತಗೋಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಪ್ಲಾಸ್ಟಿಕ್ ತುಂಬಾ ಹಾವಳಿ ಆಗಿದೆ. ಇದರಿಂದ ಚರಂಡಿಗಳೆಲ್ಲ ಕಟ್ತಾ ಇದಾವೆ. ಸ್ವಚ್ಛತೆ ಆಗ್ತಿಲ್ಲ. ನಮ್ ನಗರಸಭೆ ತುಂಬಾ ಗಲೀಜಾಗಿದೆ. ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡ್ಬೇಕು ಅಂತೇಳಿ ನಾನು ಎಂ ಎಲ್ ಎ ಸರ್ಗೆ ಮತ್ತೆ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ.
ಒಂದು ವಾರದಿಂದ ಒಂದು ಗಡಿ ಗಡಿ
ವಾರದಿಂದ ಆ, ಅರ್ಜಿ ಕೊಟ್ಟಿದ್ವಿ. ಈಗ ಇಪ್ಪತ್ತನೇ ತಾರೀಕು ಪ್ರತಿಭಟನೆ ಮಾಡ್ತೀನಿ ನಾನು. ಅವ್ರೇನಾದ್ರು ಸ್ವಚ್ಛತೆ ಮಾಡ್ಲಿಲ್ಲ ಅಂದ್ರೆ ನಗರಸಭೆ ಮುಂದೆ ಕೂತು ಪ್ರತಿಭಟನೆ ಮಾಡ್ತೀನಿ. ಮೇನ್ ಮಾರ್ಕೆಟ್ ಅಲ್ಲಿ ತುಂಬಾ ಸಮಸ್ಯೆಗಳಿದೆ ಸರ್. ಹೆಣ್ಮಕ್ಳು ಓಡಾಡಕ್ ಜಾಗ ಇಲ್ಲ. ಆಮೇಲೆ ತುಂಬಾ ಹೆಣ್ಮಕ್ಳನ್ನೆಲ್ಲ ಇದು ಎಲ್ಲ ಹಾವಳಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಬ್ರೋಕರ್ಗಳು. ಅದಕ್ಕೆ ಇದು ತರಕಾರಿ ಮಾರಂತ ವ್ಯಕ್ತಿಗಳು. ಇದರಿಂದ ಜನಗಳಿಗೆಲ್ಲ ತುಂಬಾ ಸಮಸ್ಯೆ ಆಗ್ತಿದೆ. ರೈತರಿಗೂ ತುಂಬಾ ಸಮಸ್ಯೆ ಆಗ್ತಿದೆ. ಪಾಪ ಅವ್ರು ತಂದು ಒಂದ್ ಐದ್ ರೂಪಾಯಿ ಲಾಭಕ್ಕೋಸ್ಕರ ಮಾರ್ತಾರೆ. ಈ ಬ್ರೋಕರ್ಗಳೆಲ್ಲ ಅದನ್ನ ಹಾವಳಿ ಮಾಡಿ ಹೆಚ್ಚು ರೇಟಿಗೆ ಇದು ಮಾಡಿ ಎಲ್ಲ ಕಬ್ಜಾ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮಾರ್ಕೆಟ್ ನ, ಮೇನ್ ಮಾರ್ಕೆಟ್ ಸರ್.
ಈಗ ಅಂಗಡಿ ಕೇಳಿದ್ರೆ ಏನಂತಾರೆ?
ಇವ್ರು ಮಾಡ್ತೀವಿ ಮಾಡ್ತೀವಿ ಅಂತ ಸರ್, ಬೇರೆ ಏನು ಮಾಡೋದಿಲ್ಲ ಸರ್. ಮತ್ತೆ ಇವತ್ತಷ್ಟೇ, ಮತ್ತೆ ನಾಳೆ ಅದೇ. ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ತಗೋಬೇಕಂತೇಳಿ ಅಧಿಕಾರಿಗೆ ಕೇಳ್ತೀನಿ ಸರ್.
ಕವರ್ ಎಲ್ಲ ಚೆಕ್ ಮಾಡಿದ್ರೆ ಕವರ್ ಏನ್ ನಮ್ಮ ಹತ್ರ ಸಿಕ್ಕಿಲ್ಲ, ಕವರ್ ಇಲ್ಲ. ಬಟ್ ಏನಾದ್ರೆ ಕವರ್ ಪ್ಯಾಕಿಂಗ್ ಕವರ್ ನಮ್ಗೆ ಕವರ್ ಸಿಗ್ತಾ ಇಲ್ಲ. ಪ್ಯಾಕ್ ಮಾಡ್ಲಿಕ್ಕೆಲ್ಲ ಪ್ರಿಂಟೆಡ್ ಕವರ್ ಕೇಳ್ತಾ ಇದಾರೆ. ಪ್ರಿಂಟೆಡ್ ಕವರ್ ಇಲ್ಲ, ಮಾಮೂಲಿ ಕವರ್ ಸಿಗ್ತಾ ಇದೆ. ಅದ್ರ ಅದ್ರಲ್ಲೇ ನಾವು ಹಾಕಿ ಇದ್ ಮಾಡಿದ್ವಿ. ಅದಕ್ಕೆ ಅವರು ಅದನ್ನು ಇಡಬೇಡ ಅಂತ ಹೇಳಿ ಎಲ್ಲವನ್ನೂ ತಗೊಂಡೋಗಿದ್ದಾರೆ ಸರ್. ಮುನ್ಸಿಪಾಲ್ಟಿ ಎಲ್ಲವನ್ನೂ ತಗೊಂಡೋಗಿದ್ದಾರೆ. ಅದಕ್ಕೆ ನಮ್ಗೆ ತೊಂದರೆ ಆಗುತ್ತೆ. ಬಾಡಿಗೆನೇ ಸಿಕ್ಕಾಪಟ್ಟೆ ಬಾಡಿಗೆ ಇದೆ. ಇದ್ರಲ್ಲೇ ನಾವು ಜೀವನ ಮಾಡ್ತಾ ಇದೀವಿ. ಪ್ಯಾಕಿಂಗ್ ಇಲ್ಲ ಅಂದ್ರೆ ನಮ್ಗೆ ಕಷ್ಟ ಆಗುತ್ತೆ ಸರ್. ಅದೊಂದ್ ಏನಾರ ಒಂದು ಬೇರೆ ವ್ಯವಸ್ಥೆನಾರ ಅದನ್ನ ಗೌರ್ಮೆಂಟ್ ಅವ್ರು ಏನಾರ ಒಂದು ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಏನೋ ಒಂದು ಅನುಕೂಲ ಆಗುತ್ತೆ. ಇಲ್ಲ ಅಂದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ, ಬದುಕೋದೇ ಕಷ್ಟ. ಏನೋ ಇದ್ರಲ್ಲಿ ಜೀವನ ಮಾಡ್ತಾ ಇರ್ತೀವಿ, ಅದನ್ನು ಇವರೆಲ್ಲ ದಿನ ಬಂದ್ ಎತ್ತಿತ್ಕೊಂಡು ಹೋದ್ರೆ ಕಷ್ಟ ಆಗುತ್ತೆ. ನಾವು ಕವರ್ ಕವರ್ ಮಾಡ್ತಾ ಇಲ್ಲ ಸರ್. ಅವೇರ್ನೆಸ್ ಓಕೆ, ಕವರ್ ನಾವು ಪ್ಲಾಸ್ಟಿಕ್ ಯಾವ್ದು ಮಾರ್ತಾ ಇಲ್ಲ. ಬಟ್ ಪ್ರಿಂಟೆಡ್ ಕವರ್ ಇದನ್ನ ದಪ್ಪ ಹಾಕ್ಬೇಕಂದ್ರೆ ಆ, ಕಷ್ಟ ಆಗುತ್ತೆ. ಅದ್ರಲ್ಲಿ ನಾವು ಒಂದು ಕವರ್ ಏನಾರ ಮ್ಯಾನೇಜ್ ಮಾಡಿ ಅದು ಏನಾರು ಬಂದ್ರೆ ಅವರು ಅಲ್ಲಿಂದ ಬಂದಿರ್ತಾರೆ ಸರ್. ಕವರ್ ಇವ್ರು ಏನ್ ಮಾಡ್ತಾರೆ, ಫ್ಯಾಕ್ಟ್ರಿಗಳನ್ನ ಯಾವತ್ತು ಬಂದ್ ಮಾಡ್ಸಲ್ಲ, ಅದನ್ನ ಬಿಡ್ತಾರೆ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಕೊಡೋದ್ ನೋಡ್ಬಿಟ್ಟು ಅಂಗಡಿ ಅಂಗಡಿಗಳು ರೇಡ್ ಮಾಡ್ತಾರೆ. ಅದ್ರ ಬದಲು ನೀವೇನ್ ಮಾಡ್ಬೇಕಂದ್ರೆ ಫ್ಯಾಕ್ಟ್ರಿಗಳು ಬಂದ್ ಮಾಡಿ ಅಟ್ಲೀಸ್ಟ್ ತರದ್ ಮೇಲೆ ನೀವು ನಾವು ನಮ್ಮ ಮೇಲೆ ಅವಾಯ್ಡ್ ಮಾಡಿದ್ರೆ ಕಷ್ಟ ಆಗುತ್ತೆ. ಫ್ಯಾಕ್ಟ್ರಿಗಳು ಬಂದ್ ಮಾಡ್ರೆ ನಾವು ಕವರ್ ತರಲ್ಲ, ಯಾರು ತರಲ್ಲ. ಕವರ್ ಅಂತೂ ನಾವು ಮಾರ್ತಾ ಇಲ್ಲ. ಬಟ್ ಅಟ್ಲೀಸ್ಟ್ ಪ್ಯಾಕಿಂಗ್ ಇವು ಮೈಕ್ರಾನ್ ಕವರ್ ಏನಾರ ವ್ಯವಸ್ಥೆ ಮಾಡ್ರೆ ಇಲ್ಲಿ ಸಿಗ್ತಾ ಇಲ್ಲ. ಅವ್ನ ನಾವು ಎದ್ರಲ್ಲಿ ಪ್ಯಾಕ್ ಮಾಡ್ಬೇಕು, ಅದೇ ಹೋಗ್ತಾ ಇರೋದು ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ. ಅದನ್ನೇ ಇಲ್ಲ ಅಂದಂಗಂದ್ರೆ ಏನ್ ಮಾಡೋದು, ಇದು ಕಷ್ಟ.
ನಿಮ್ಗೆ ಎಷ್ಟು ತೊಂದರೆ ಆಗಿದೆ?
ಸರ್, ಇಲ್ಲಿ ಬಾಗಡಿನೇ ಜಾಸ್ತಿ ಇದೆ. ತುಂಬಾ ತುಂಬಾ ತೊಂದರೆ ಆಗಿದೆ. ಎಲ್ಲಾ ಕ್ಲೋಸ್ ಮಾಡಿದ್ದಾರೆ, ಅಂಗಡಿಗಳೆಲ್ಲ ಕ್ಲೋಸ್ ಮಾಡಿದ್ದಾರೆ. ಪ್ರಯಾಣಿಕರಿಗಂತೂ ಬಹಳ ತೊಂದರೆ ಆಗ್ತಾ ಇದೆ. ಪ್ರಯಾಣಿಕರಿಗಂತೂ ನೀರು ಸಿಗ್ತಾ ಇಲ್ಲ, ಊಟ ತಿಂಡಿ ಏನು ಸಿಗ್ತಾ ಇಲ್ಲ. ಆ ತರ ಅವ್ಯವಸ್ಥೆ ಆಗಿದೆ. ಪ್ರಯಾಣಿಕರ ಸಾವಿರಾರು ಬಸ್ಗಳು ಓಡಾಡ್ತಾ ಇದೆ ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ. ಸಾವಿರಾರು ಬಸ್ ಬಂದು ಹೋಗ್ತಾ ಇದೆ. ಅವ್ರಿಗೆ ಊಟಕ್ಕೂ ನೀರಿಗೂ ಎಲ್ಲ ಸಮಸ್ಯೆ ಆಗಿದೆ. ಬ್ರೆಡ್, ಹಾಲು ಏನು ಸಿಗ್ತಾ ಇಲ್ಲ. ಎಲ್ಲ ಬಂದು ಕ್ಲೋಸ್ ಮಾಡಾಗಿದ್ದಾರೆ. ಅದನ್ನ ದಯವಿಟ್ಟು ಯಾರೋ ಮುನ್ಸಿಪಾಲ್ಟಿ ಅವರು ಅದೊಂದು ಗಮನ ಹರಿಸಿ, ಅದೊಂದು ಸಹಕಾರ ಮಾಡಿ, ಇನ್ನ ಬರ್ದಂಗ ಅದೇನೋ ಒಂದು ವ್ಯವಸ್ಥೆ ಮಾಡಿ ಸರ್ ಅಂತ ನಾನು ಕೊಟ್ರೇಶ್.
ನಿಮ್ಮ ಹೆಸರು?